1750, 1800, 850, 900, 950, 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ,
ಅರ್ಧ ಟ್ರೈ ಅಲ್ನಾಡ ಅರ್ಧ ಟ್ರೈ.
2000 ರೂಪಾಯಿ, 1550, 1600 ರೂಪಾಯಿ, 1650 ರೂಪಾಯಿ, 1700, 750, 1800 ರೂಪಾಯಿ, 850, 1900, 950, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 25 ರೂಪಾಯಿ ಕಿಲೋ 100 ರೂಪಾಯಿನಾ? ಅಯ್ಯೋ ಅವಳದು ಕಿಲೋ 100 ರೂಪಾಯಿ ಬರೋದು ಅವಳದು. ಕಲರ್ ಪಾರಂಗೆ ಹೆಂಗಿರ್ಕೋ?
நல்லா இருக்கு கலர் ஷைனிங் டாப் சரக்கு.
ಹಾಂ, ಕಲರ್ Shining top. 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ. Full colour, full top. Last ಇನ್ನು ಬೇರೆದಿಲ್ಲ ಐಟಮ್ ಇದು ಬಿಟ್ಟರೆ. 64 ಟ್ರೈ ದೊಡ್ಡ ಲಾಟು.
50 ಅಂದ್ಬಿಡೋಣ, ಇನ್ನು 50 ನಂಬಿಕೆ ಆಗೋಲ್ಲ.
ಹಾಂ, ನಾಳೆ ಬೇರೆ ಮಂಡಿ ಇಲ್ಲ, ನಾಳೆ ಮಂಡಿ ಕ್ಲೋಸು, ಭಾನುವಾರ ಅಲ್ಲ ರಜೆ ಇರ್ತದೆ ನೋಡ್ರ.
ಇದು ನಂಬಿಕೆ ಆಗೋಗ್ಲಿ, 50 ಅಂದ್ಬಿಡೋಣ.
2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ.
ಎಲ್ಲ ಅಲ್ಲಿ ಬಿಡೋಣ ನೀನು, ಇದು ನೋಡೋಣ.
ಅಣ್ಣ ಇದೇನು 100 ಗ್ರಾಮ್ ಹೊರು ಇಲ್ಲ ಅಣ್ಣ, 190 ಪ್ಲಸ್ ಇರ್ಕೋ.
ನೋಡ್ರಿ,
ಹಾಂ, 150 ಪ್ಲಸ್ ಇರ್ಕೋ ಬಾರಂಗೆ.
190, 290, 300.
2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000. ಎಷ್ಟು ಹೇಳ್ತಾನ?
ಬೇಡ ಅಂತವನ, ಬೇಡ ಅಂತವನ ಅಷ್ಟೇ. 2000ಕ್ಕ ನಾವು 2000ಕ್ಕೆ ಬರ್ಸ್ಬೇಕು.
2000 ರೂಪಾಯಿ ಬೇಡ ಬಿಡ್ರಣ್ಣ.
ಬೇಡ ಬಿಡು.
2000 ರೂಪಾಯಿ, 2000, 2050, 2100 ರೂಪಾಯಿ. CFC 2150 ರೂಪಾಯಿ, 2200, 2200 ರೂಪಾಯಿ, 2250, 2300, 350, 400, 450, 2500 ರೂಪಾಯಿ, 2500, 2500 ರೂಪಾಯಿ, 2500, 2500, 2500, 2500 ರೂಪಾಯಿ, 2500 ರೂಪಾಯಿ, 2500, 2500, 2500 ರೂಪಾಯಿ, 2500, 2500 ರೂಪಾಯಿ, 2000 ಇನ್ನೊಂದು 50 100 ಹೇಳ್ರು.
1600 ರೂಪಾಯಿ, 1600, 1600 ರೂಪಾಯಿ, 1600, 1700 ರೂಪಾಯಿ, 1700, 1700 ರೂಪಾಯಿ, 1700, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ, 1750 ರೂಪಾಯಿ, 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ, 1800, 1850 ರೂಪಾಯಿ, 1850, 1850 ರೂಪಾಯಿ, 1850, 1850 ರೂಪಾಯಿ, 1850, 1850, 1900 ರೂಪಾಯಿ, 1900, 1950 ರೂಪಾಯಿ, 1950, 1950 ರೂಪಾಯಿ, 1950 ಮಾತಾಡು. ಹಾಂ, 1950 ರೂಪಾಯಿ, 1950, 1950, 1950 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ. ಅವ್ನು ನಾನು ಮಾಡಿಸ್ತೀನಿ ಅಂತ ಅಲ್ಲ, ನಾನು ಮಾಡಿಸ್ತಾ ಇರ್ತೀನಿ ನಿಮ್ಮ ಕೈಲಿ ಅಂತ. 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 1600 ರೂಪಾಯಿ, 1600 ರೂಪಾಯಿ, 1600, 1600, 1600, 1600 ರೂಪಾಯಿ, 1600 ರೂಪಾಯಿ, 1600, 1300, 1400, 1500 ರೂಪಾಯಿ, 1550 ರೂಪಾಯಿ, 1550, 1600, 1650 ರೂಪಾಯಿ, 1650, 1650 ರೂಪಾಯಿ, 1700 ರೂಪಾಯಿ, 5.5 ಕ್ರೇಟು, 1700, 1700, 1750, 1800, 850 ರೂಪಾಯಿ, 900, 950, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ,
ಟೋಕನ್ ನಂಬರ್ 6 ಗ್ರೇಟ್ 64 64 ಇದ್ದಂಗೆ ಐತಪ್ಪ.
2000,
3
2000 ರೂಪಾಯಿ, 2000 ರೂಪಾಯಿ,
6 ಗ್ರೇಟ್ ಅಲ್ಲ, ಅದು ಸರಿಗ ಬರ್ಕೊಳಪ್ಪ.
2000, 2000 ರೂಪಾಯಿ, 2000 ರೂಪಾಯಿ, 200, 250, 1300 ರೂಪಾಯಿ, 350 ರೂಪಾಯಿ, 1350 ರೂಪಾಯಿ, 1400, 450 ರೂಪಾಯಿ, 1450, 1450, 1500 ರೂಪಾಯಿ, 1500, 1550 ರೂಪಾಯಿ, 1550 ಎಲ್ಲ ಸೇರಿ. ಹ್ಞೂ ನಿಮ್ಮ 20. 1550 ರೂಪಾಯಿ, 1550, 1550 ರೂಪಾಯಿ, 1550, 1550, 1550, 1550 ರೂಪಾಯಿ, 1550, 1550 ರೂಪಾಯಿ, 1550, 1550, 1550 ರೂಪಾಯಿ, 1550, 1550, 1550, 1550 ರೂಪಾಯಿ, 1500, 2050 ರೂಪಾಯಿ, 2100 ರೂಪಾಯಿ, 2150, 2200 ರೂಪಾಯಿ, 2250 ರೂಪಾಯಿ, 2300, 350 ರೂಪಾಯಿ, 2350, 2400 ರೂಪಾಯಿ, 450, 2500 ರೂಪಾಯಿ, 2500, 2500 ರೂಪಾಯಿ. ಚೆನ್ನಾಗಿದೆ ಸಾರ್. ಏನದು ನೋಡಿ, ಎಲ್ಲ ಸೂಪರ್ ಇದೆ. 2500 ರೂಪಾಯಿ, 2500, 2500 ರೂಪಾಯಿ, 2500, 2500 ರೂಪಾಯಿ. ಏನು 900, 1000 ರೂಪಾಯಿ, 1050 ರೂಪಾಯಿ, 1100, 1150, 1200, 1250, 1300, 1350, 1400, 1400, 1400, 1400, 1400, 1450, 1450, 1450. ಎಲ್ಲಪ್ಪ ಹರೀಶ? 1450, 1450, 1400, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1550 ರೂಪಾಯಿ, 1550, 1550, 1600 ರೂಪಾಯಿ, 1650 ರೂಪಾಯಿ, 1700 ರೂಪಾಯಿ, 1700, 1700 ರೂಪಾಯಿ, 1750 ರೂಪಾಯಿ, 1750, 1750 ರೂಪಾಯಿ, 1750, 1750 ರೂಪಾಯಿ, 1750, 1750 ರೂಪಾಯಿ, 1750, 1750 ರೂಪಾಯಿ, 1750 ರೂಪಾಯಿ, 1300, 1500 ರೂಪಾಯಿ, 1500, 1500 ರೂಪಾಯಿ, 1500, 1550, 1600, ಹಾಂ, 1600, 1700 ರೂಪಾಯಿ, 1800 ರೂಪಾಯಿ, 1900 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 1350 ರೂಪಾಯಿ, 1350, 1350 ರೂಪಾಯಿ, 1350, 1400 ರೂಪಾಯಿ, 1450 ರೂಪಾಯಿ, 1450, 1450 ರೂಪಾಯಿ. A1 ಅಣ್ಣ ಇದು. 1450 ರೂಪಾಯಿ, 1450, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500 ರೂಪಾಯಿ, 1500, 1500, 1500 ರೂಪಾಯಿ, 1500 ರೂಪಾಯಿ, 1500, 1500, 1500, 1500, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1500, 800, 900, 1000, 1100, 1200 ರೂಪಾಯಿ, 250, 300, 350, 400, 450, 1500 ರೂಪಾಯಿ, 1500, 1500, 1550, 1600 ರೂಪಾಯಿ, 1650 ರೂಪಾಯಿ, 1650, 1650, 1650, 1700 ರೂಪಾಯಿ, 1750 ರೂಪಾಯಿ, 1750, 1750 ರೂಪಾಯಿ, 1750, 1750 ರೂಪಾಯಿ. CFC ಬರಪ್ಪ.